ನಮಸ್ಕಾರ ಸ್ನೇಹಿತರೆ, ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿರುವಂತೆ ಪರಮೇಶ್ವರನು ನೀಡಿದ ಸಕಲ ಶಕ್ತಿಯೊಂದಿಗೆ ಕಾಲಭೈರವ ಸ್ವಾಮಿ ಮತ್ತು ಅಕ್ಕನಾದ ತುಬ್ಬದಮ್ಮ ದೇವಿಯು ಭೂಲೋಕದ ಸಂಚಾರಕ್ಕೆ ಸಿದ್ಧರಾದರು. ಆಗ ಪರಮೇಶ್ವರನು ಕಾಲಭೈರವ ಸ್ವಾಮಿಗೆ, ಎಂದೆಂದೂ ನೀನು ಅಕ್ಕನಾದ ತುಬ್ಬದಮ್ಮ ದೇವಿಯ ಮಾತನ್ನು ಮೀರದಂತೆ ಮತ್ತು ನೀವಿಬ್ಬರು ಸಕಲ ಕಾರ್ಯಗಳನ್ನು ನಿಮ್ಮ ಗುರುವಾದ ಗೋರಖನಾಥನನ್ನು ಮುಂದಿಟ್ಟುಕೊಂಡು ನಡೆಸಬೇಕೆಂದು ಪರಮೇಶ್ವರನು ಆಜ್ಞಾಪಿಸಿದನು. ಈ ವರವನ್ನು ಪಡೆದ ಕಾಲಭೈರವ ಸ್ವಾಮಿ ಮತ್ತು ತುಬ್ಬದಮ್ಮ ದೇವಿಯು ಮಾಯದ ರಥವನ್ನೇರಿ ಆಕಾಶ ಮಂಡಲವನ್ನು ಭೇದಿಸಿಕೊಂಡು ಅಂತರಿಕ್ಷ ಮಾರ್ಗವಾಗಿ ಬರುವಾಗ ಭೂಲೋಕದಿಂದ ಮೋಪುರಿ ಗ್ರಾಮ ಅಂದರೆ ಈಗಿನ ಚಿಕ್ಕುಜ್ಜಿನಿ ಸಮೀಪ ಬರುತ್ತಿದ್ದಂತೆ ಜನರ ಆಕ್ರಂದನ ಕೇಳಿಸಿದಾಗ ಅಲ್ಲಿ ರಥವನ್ನು ನಿಲ್ಲಿಸಿ ಅಕ್ಕನಾದ ತುಬ್ಬದಮ್ಮ ದೇವಿಯ ಅಪ್ಪಣೆಯನ್ನು ಪಡೆದು ಚಿಕ್ಕುಜ್ಜಿನಿಯ ಗೌಡರ ಓಣಿಯ ಕಡೆಗೆ ಒಬ್ಬ ಮಾಯದ ಮುದುಕನಾಗಿ ಕಾಲಭೈರವ ಸ್ವಾಮಿಯು ಬಂದರು. ಆಗ ಮೋಪುರಿ ಗ್ರಾಮದಲ್ಲಿ ನಡೆದ ಒಂದು ಘಟನೆ ಏನೆಂದರೆ, ಊರ ಗೌಡನ ಮಗನನ್ನು ಊರ ಗೋಳಿಯು ಒಂದು ಕೊಂದು ಹಾಕಿತ್ತು. ಆ ಊರಿನ ಜನರೆಲ್ಲ ಸೇರಿ ಗೌಡರಿಗೆ ಸಮಾಧಾನ ಮಾಡುವತ್ತ ಇಡೀ ಮೋಪುರಿ ಗ್ರಾಮವೇ ದುಃಖದಿಂದ ಕೂಡಿತ್ತು. ತುಂಬಿದ ಭಾರದ ಹೆಜ್ಜೆಗಳಿಂದ ಮರಳ ಕಾಡಿನಲ್ಲಿ ಗೌಡರ ಮಗನ ಅಂತ್ಯಕ್ರಿಯೆಗೆ ಸಜ್ಜಾಗಿತ್ತು. ತಕ್ಷಣವೇ ಕಾಲಭೈರವ ಸ್ವಾಮಿ ಮಾಯದ ಮುದುಕನಾಗಿ ಬಂದು ಅಲ್ಲಿನ ಘಟನೆಯನ್ನು ತಿಳಿದು, ಆ ಬಾಲಕ ಬದುಕಿದ್ದಾನೆ, ಚಿಂತಿಸಬೇಡಿರಿ ಎಂದು ಪರಿಪರಿಯಾಗಿ ಹೇಳಿದರೂ ಯಾರೂ ಕೇಳದೆ ಆ ಮಾಯದ ಮುದುಕನಾದ ಕಾಲಭೈರವನನ್ನು ಇವನ ಬಹುಚ್ಚನರಬೇಕು ಎಂದು ನಿಂದಿಸಿದರು. ತಕ್ಷಣವೇ ಕಾಲಭೈರವ ಸ್ವಾಮಿ ಇವರನ್ನು ಏನೂ ಅರಿಯದ ಜನರೆಂದು ತಿಳಿದು ಅಲ್ಲಿದ್ದ ಒಬ್ಬ ಪ್ರಮುಖನಲ್ಲಿ ಜ್ಞಾನೋದಯವಾಗುತ್ತಾನೆ. ತಕ್ಷಣ ಆ ಊರಿನ ಪ್ರಮುಖನ ಅಪ್ಪಣೆಯಂತೆ ಆ ಮಾಯದಾರಿ ಮುದುಕನಾದ ಕಾಲಭೈರವ ಸ್ವಾಮಿಗೆ ಆ ಮರಳಕಾಡಿನ ಒಳಗೆ ಮರಣ ದೇಹದ ಹತ್ತಿರಕ್ಕೆ ಹೋಗಲು ಅನುಮತಿ ನೀಡುತ್ತಾರೆ. ಆ ಸಮಯದಲ್ಲಿ ಮಾಯದಾರಿ ಕಾಲಭೈರವ ಸ್ವಾಮಿಯು ಸಮಸ್ತ ನೆರೆದ ಮೋಪುರಿ ಗ್ರಾಮದ ಜನರಿಗೆಲ್ಲ, ನೀವೆಲ್ಲ ಈಗ ಭಗವಂತನನ್ನು ಧ್ಯಾನ ಮಾಡಿದೆಂದು ಹೇಳಿ ಆ ಮರಣ ದೇಹದ ಮೇಲೆ ತನ್ನ ಎರಡೂ ಕೈಯಿಟ್ಟು, ಬಾಲಕ ಏಳು, ಬಾಲಕ ಏಳು, ನೀನು ಮಲಗಿ ಬಹಳ ಹೊತ್ತಾಯಿತು, ಏಳು, ಎದ್ದೇಳು ಎಂದು ವಿಭೂತಿ ಮೂಲಕ ತನ್ನ ಕೈಗಳಿಂದ ಸ್ಪರ್ಶ ಮಾಡುತ್ತಾನೆ. ತಕ್ಷಣವೇ ಆ ಬಾಲಕ ಪವಾಡದಂತೆ ಎದ್ದು ಕಾಲಭೈರವ ಸ್ವಾಮಿಯ ಪಾದವನ್ನಿಡಿದು ನಮಸ್ಕಾರ ಮಾಡುತ್ತಾನೆ. ಆಗ ನೆರೆದ ಜನರೆಲ್ಲ ಈ ಮುದುಕನು ಈ ದೇವರ ರೂಪಿನಲ್ಲಿ ಬಂದಿದ್ದಾನೆ ಎಂದು ಎಲ್ಲರೂ ಸಂತೋಷಗೊಂಡು ಸ್ವಾಮಿಯನ್ನು ಕೊಂಡಾಡುತ್ತಾರೆ.
ಆಗ ಮೋಪ್ರಿ ಗ್ರಾಮದ ಜನರು ಸಂತಸಗೊಂಡು ಗೌಡರ ಜೊತೆ ಕೂಡಿ ಈ ಸ್ವಾಮಿಯನ್ನು ನಮ್ಮ ಊರಿನಲ್ಲಿ ಉಳಿಸಿಕೊಳ್ಳೋಣ ಎಂದು ತೀರ್ಮಾನಿಸಿ ಜೋಗಿಯಾದ ಮುದುಕನಿಗೆ ಹೇಳುತ್ತಾರೆ. ಆಗ ಮುದುಕನಾದ ಕಾಲಭೈರವ ಸ್ವಾಮಿಯು ಮಹಾಜನಕ್ಕೆಲ್ಲ ವಂದಿಸಿ, ನಿಮ್ಮ ಕೋರಿಕೆ ನನಗೆ ಸಂತಸವಾಯಿತು. ಆದರೆ ನನಗೆ ಬಹಳ ಕೆಲಸಗಳು ಮುಂದೆ ಇದ್ದಾವೆ. ನನ್ನ ಗುರುವಾದ ಗೋರಕ್ಷನಾಥರ ಅಪ್ಪಣೆಯಂತೆ ನಾನು ಮುಂದೆ ಸಾಗಬೇಕಾಗಿದ್ದೆ ಎನ್ನುತ್ತಾರೆ. ಆದುದರಿಂದ ನಿಮ್ಮಿಷ್ಟದಂತೆ ನಾನು ಈ ಮರಣ ದೇಹವನ್ನು ಬದುಕಿಸಿದ ಜಾಗದಲ್ಲಿ ನನ್ನ ಗುರುವಾದ ಗೋರಕ್ಷನಾಥನನ್ನು ನೆನೆದು ಈ ತ್ರಿಶೂಲವನ್ನು ಇಲ್ಲಿಯೇ ನೆಟ್ಟು ಮರಳು ಕಾಡಿನಲ್ಲಿ ಮರಣ ದೇಹವನ್ನು ಬದುಕಿಸಿದ್ದಕ್ಕೆ ನಾನಿಲ್ಲಿ ಮರಳು ಸಿದ್ದೇಶ್ವರನೆಂದು ನೆಲೆಸುತ್ತೇನೆ. ನೀವುಗಳು ಇಲ್ಲಿಂದ ಸಕಲ ದೇವತಾ ಕಾರ್ಯಗಳನ್ನು ನೆರವೇರಿಸಿರೆಂದು ಅಭಯವಿರುತ್ತಾನೆ. ಜೋಗಿಯಾದ ಕಾಲಭೈರವ ಸ್ವಾಮಿಯು ಅಪ್ಪಣೆಯಂತೆ ಮೋಪ್ರಿ ಗ್ರಾಮದ ಜನರೆಲ್ಲರೂ ಈಗಲೂ ಸಂತೋಷಗೊಳ್ಳುವಂತೆ ನೆಲೆಸಿ ಈ ನೆಲೆಸಿದ ಕ್ಷೇತ್ರವೇ ಕೂಡ್ಲಿಗಿ ತಾಲೂಕಿನ ಉಜ್ಜಿನಿ ಮರಳುಸಿದ್ದೇಶ್ವರನೆಂದು ಪ್ರಖ್ಯಾತಿಯಾಗಿ ಪ್ರಸಿದ್ಧಿಯಾಗಿ ಇಂದಿಗೂ ಜಾತ್ರೆ ಉತ್ಸವಗಳು ಜರುಗುತ್ತವೆ. ಈ ಕ್ಷೇತ್ರಕ್ಕೆ ಇಂದಿಗೂ ಜರ್ಮಲೆ ರಾಜರು ಅಂದರೆ ಪಾಳೆಗಾರರು ಈ ಶಿಖರಕ್ಕೆ ಎಣ್ಣೆ ಹಾಕುವ ಪದ್ಧತಿ ರೂಢಿಯಲ್ಲಿದೆ. ಹೀಗೆ ನುಂಕೆಮಲೆ ಸಿದ್ದೇಶ್ವರ ಪುಣ್ಯ ಪವಾಡ ಚರಿತ್ರೆಯನ್ನು ತಿಳಿಯಲು ಈ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬರ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ Neelakantappa B S N L, Hangal, Molakalmuru taluk, eight nine seven one five seven three four seven three. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.